ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಸೊ ಇವತ್ತು ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನನಗೋಸ್ಕರ ಬಿಸಿ ಬಿಸಿಯಾದ ಫಿಶ್ ಸಾಂಬಾರು, ಮೀನಿನ ಸಾಂಬಾರು ಬಂದಿದೆ. ನಮ್ಮ ಅಕ್ಕ ಮಾಡಿ ಕಳ್ಸಿದ. ನಮ್ಮ ಅಕ್ಕ ಸಕ್ಕದಾಗಿ ಮಾಡ್ತಾಳೆ ಫಿಶ್ ಸಾಂಬಾರನ್ನ. ನನಗೆ ಅವಳು ಮಾಡಿರೋದು ತಿಂದ್ರೇ ಸ್ಯಾಟಿಸ್ಫ್ಯಾಕ್ಷನ್ ಆಗೋದು. ಚಳಿ ಇದೆ ಅಲ್ವಾ ಈಗ, ನಾನು ಹೇಳ್ತಾ ಇದ್ದೆ ಅವತ್ತು. ಮತ್ತು ನವೀನ್ಗೂ ಕೂಡ ತುಂಬ ಇಷ್ಟ ಫಿಶ್ ಸಾಂಬಾರು ಅಂತಂದರೆ. ಅಮ್ಮ ನಲ್ಲಿ ಆಫ್ ಮಾಡಮ್ಮ, ನಾನು ವ್ಲಾಗ್ಸ್ ಮಾಡಬೇಕಾದ್ರೆ ಏನಾದರೂ ಒಂದು ಡಿಸ್ಟರ್ಬೆನ್ಸ್ ಮಾಡ್ತಾನೇ ಇರ್ತಾರೆ. ನಮ್ಮಮ್ಮ ಏನೋ ಕ್ಲೀನ್ ಮಾಡ್ತಾ ಇದ್ರು ಅನ್ಸುತ್ತೆ. ಸೊ ಸಾಂಬಾರು ಕೊಟ್ಟು ಕಳ್ಸಿದ್ದಾಳೆ, ತುಂಬ ಇಷ್ಟ. ನಾನು ಅಥರ್ವ ಕನ್ಸೀವ್ ಇದ್ನಲ್ಲ ಆಗ್ಲೂ ಅಷ್ಟೇ, ಲಾಸ್ಟ್ ನಾನು ಹಾಸ್ಪಿಟಲ್ಗೆ ಹೋಗೋದಕ್ಕಿಂತ ಮುಂಚೆ ನಮ್ಮ ಅಕ್ಕನ ಮನೆಗೆ ಹೋಗ್ಬಿಟ್ಟು ಮೀನು ಸಾಂಬಾರನ್ನ ಊಟ ಮಾಡಿ ಆಮೇಲೆ ಹೋಗಿದ್ದು. ಆಮೇಲೆ ನನಗೆ ಡೆಲಿವರಿ ಆಗಿದ್ದು ಅವತ್ತು ನೈಟು ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋಗಿದ್ದೆ. ರಾತ್ರಿ ಒಂದು 8 ಗಂಟೆಲಿ, 8 ಗಂಟೆ 2 ನಿಮಿಷ ಆ ಥರ ಹುಟ್ಟಿದಾಗ. ಸೊ ಹಂಗೆ ಊಟ ಮಾಡಿದ್ದು. ಇವತ್ತು ಅವಳು ಕೊಟ್ಟು ಕಳ್ಸಿದ್ದಾಳೆ, ಚೆನ್ನಾಗಿ ಮಾಡ್ತಾಳಲ್ವಾ, ಮಾಡ್ದಾಗ ಕೊಟ್ಟು ಕಳಿಸು ಅಂತಂದೆ. ಫೋನ್ ಮಾಡಿ ನವೀನ್ಗೆ, ಅಲ್ಲೇ ಅವ್ರ ಆಫೀಸಲ್ಲಿ ಇದ್ರಲ್ಲ, ಕರ್ಸ್ಕೊಂಡು. ಸೊ ನವೀನ್ಗೂ ತುಂಬ ಇಷ್ಟ. ಅವ್ರು ನವೀನ್ ಕೂಡ ಹೇಳ್ತಾ ಇದ್ರು ಫಿಶ್ ಸಾಂಬಾರ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು. ಏನು ರಮ್ಯಾ ಬರೀ ಮಾಡಿಸ್ಕೊಂಡು ತಿನ್ನೋದೇ ಆಯಿತು, ನೀವು ಮಾಡ್ತಿಲ್ವ? ನಾನು ಆಲ್ಮೋಸ್ಟ್ ಹೇಳಿದ್ನಲ್ಲ, ಕನ್ಸೀವ್ ಅಂತ ಯಾವಾಗ ಗೊತ್ತಾಯಿತು ಆಗ್ಲಿಂದ ಕಂಪ್ಲೀಟ್ ರೆಸ್ಟಲ್ಲಿ ಇದ್ದೀನಿ. ನಂಗೆ ಫುಲ್ ಒಂಥರ ಈ ಪ್ರೆಗ್ನೆಂಟ್ ಇರೋರಿಗೆ ಫುಲ್ ಸ್ಪೆಷಲ್ ಕೇರಿಂಗ್ ತೋರಿಸ್ತಲ್ಲ, ಹಂಗೆ ಇವರೆಲ್ಲ ನಂಗೆ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ. ನಾನು ಚೆನ್ನಾಗಿ ತಿಂತಾ ಇದ್ದೀನಿ. ಬೆಳಿಗ್ಗೆ ಏನಾಯಿತು ಅಂತಂದರೆ ಬ್ರೇಕ್ಫಾಸ್ಟ್ ಮಾಡಿ ಸ್ವಲ್ಪ ಹೊರಗೆ ಹೋಗೋದಿತ್ತು. ಜಸ್ಟ್ ಕಾರಲ್ಲಿ ಟ್ರಾವೆಲ್ ಒಂದು ಎಷ್ಟು ನವೀನ್, ಒಂದು ಅರ್ಧ ಗಂಟೆ ಓಡಾಡಿದ್ವಾ?
ಜಸ್ಟ್ ಏನು ನಮ್ಮ ಮನೆಯಿಂದ ಒಂದು 10 ಕಿಲೋಮೀಟ್ರ್, ಪುನಃ ಆ ಕಡೆಯಿಂದ 10 ಕಿಲೋಮೀಟ್ರ್.
10-10 ಕಿಲೋಮೀಟ್ರ್ ಹೋಗಿ ಬಂದಿದ್ದಷ್ಟೇ. ಫುಲ್ ವಾಮಿಟಿಂಗ್ ಆಗಿಬಿಡ್ತು. ಇಡ್ಲಿ ತಿಂದಿದ್ದೆಲ್ಲ ಎಷ್ಟರ ಮಟ್ಟಿಗೆ ಅಂದರೆ ನನಗೆ ಯಾವಾಗಲೂ ಹಿಂಗೆ ಆಗಿರಲಿಲ್ಲ. ಟ್ರಾವೆಲ್ ಮಾಡಬೇಕಾದ್ರೆ ಯೂಶ್ವಲಿ ನನಗೆ ವಾಮಿಟ್ ಎಲ್ಲ ಆಗೋದು ಆ ಥರ ಆಗಿಲ್ಲ. ಬಟ್ ಈ ಟೈಮಲ್ಲಿ ಆಗಲ್ಲ. ಸೊ ಸಿಕ್ಕಾಪಟ್ಟೆ ವಾಮಿಟ್ ಆಗಿಬಿಡ್ತು, ಸುಸ್ತಾಗ್ಬಿಟ್ಟು ಬಂದು ಫ್ರೂಟ್ಸ್ ತಿಂದ್ಬಿಟ್ಟು ಹಂಗೆ ರೆಸ್ಟ್ ಮಾಡ್ತಾಯಿದ್ದೆ. ಈಗ ನಮ್ಮ ಅಕ್ಕ ಫಿಶ್ ಸಾಂಬಾರು ಕೊಟ್ಟು ಕಳಿಸ್ತೀನಿ ಅಂದ್ಲಲ್ಲ, ಸೊ ಸ್ವಲ್ಪ ಜೋಶ್ ಬಂತು ತಿನ್ನೋಣ ಅಂತ ಅಂದ್ಬಿಟ್ಟು. ಯೂಶ್ವಲಿ ಏನಂದರೆ ಥರ್ಡ್ ಟ್ರೈಮಿಸ್ಟರಲ್ಲಿ ಅಂದರೆ 7, 8, 9 ಈ ತಿಂಗಳಲ್ಲಿ ಫಿಶ್ ತಿನ್ನೋದ್ರಿಂದ ತುಂಬ ಯೂಸ್ಫುಲ್ ಅಂತ ಹೇಳ್ತಾರೆ.
ಸ್ವಲ್ಪ ತುಣುಕಿ.
ಆ ಟೈಮಲ್ಲಿ ಚೆನ್ನಾಗಿ ತಿನ್ನಬೇಕು. ಈಗ ಸ್ವಲ್ಪ ಅಕೇಶ್ನಲಿ ತಿನ್ಬೇಕಷ್ಟೇ, ಜಾಸ್ತಿ ತಿನ್ನೋದಕ್ಕೆ ಹೋಗ್ಬಾರ್ದು. ಆ ಸಾಂಬಾರು ಗಮ್ ಅಂತ ಇದೆ.
ನಮಗೆ ಫಿಶ್ ಯಾವ ಥರ ಅಂದರೆ, ನಮ್ಮೂರ ಪಕ್ಕನೇ ಹಂಪಾಪುರದಲ್ಲಿ ಫ್ರೆಶ್ಶಾಗಿ ಅಲ್ಲೇ ಹೊಳೆ ಹತ್ರ ಹಿಡಿತಾರಲ್ಲ, ಇಲ್ಲ ಅಂದರೆ ಹೊಳೆ ಹತ್ರ ಹಿಡಿತಾರಲ್ಲ, ಅಲ್ಲೇ ಹೋದರೆ ಡೈರೆಕ್ಟಾಗಿ ಸಿಗ್ತವೆ ನಮಗೆಲ್ಲ. ಸೊ ಹಾಗಾಗಿ ಆ ಥರ ಮೀನುಗಳು ತಿಂದ ಅಭ್ಯಾಸ.
ನೀರು ಸೋಸ್ಬಿಡಿ ತಟ್ಟೆದ, ತಟ್ಟೆ ನೀರಿರೋದು.
ಇಲ್ಲೆಲ್ಲ ಏನಾಗುತ್ತೆ ಅಂದರೆ ಕೆಲವೊಂದು ಐಸ್ ಮೀನು ಕೊಡ್ತಾರೆ, ಆ ಥರ ಎಲ್ಲ ಅನಿಸುತ್ತೆ ನಮಗೆ. ಸೊ ಅಷ್ಟು ಫ್ರೆಶ್ ಅಂತ ಅನಿಸಲ್ಲ. ಸೊ ಹಾಗಾಗಿ ಅಯ್ಯಪ್ಪ ತುಂಬ ಸುಡ್ತಾ ಇದೆ.
ಬಿಸಿ ಇದೆಯಾ?
ಅವ್ರು ಆ್ಯಕ್ಚುಲಿ ನನಗೂ ರೈಸ್ ಮಾಡಿಬಿಟ್ಟಿದ್ರು, ಸೊ ರೈಸು ಕೊಟ್ಟಿದ್ದಾರೆ.
ಹಾಂ, ಅವಳು ಹೇಳಿದ್ಲು ಅದೇ ನಿನ್ನನ್ನ ತಾನೇ ನೀನು ಒಬ್ಬನ್ನ ಅವಳು ಊಟಕ್ಕೆ ಇನ್ವೈಟ್ ಮಾಡಿದ್ದಿದ್ದು. ನಾನು ಆಮೇಲೆ ಏಯ್ ನಂಗೆ ಸಾಂಬಾರು ಕೊಟ್ಟು ಕಳಿಸು ಅಂತ ಅಂದೆ. ಮೈದಂಗೆ ಫಿಶ್ ಅಂದ್ರೆ ನಾನು ಜಾಸ್ತಿ ತಿನ್ನಲ್ಲ, ನಾನು ಸಾಂಬಾರಲ್ಲಿ ಊಟ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಆ್ಯಕ್ಚುಲಿ ಅವತ್ತು ನೀನು ಹುಷಾರು ತಪ್ಪುಟ್ಟಲ್ಲ ಭಾನುವಾರ, ಅವತ್ತು ಹಂಪಾಪುರ ರೈಲ್ವೆ ಗೇಟ್ ಹತ್ರ ಮಾರ್ತಾಯಿದ್ರು.
ಹ್ಮ್ ಹ್ಮ್
ನಂಗೆ ತಗೋಬೇಕು ಅಂತ ಅನ್ನಿಸ್ತು, ಬಟ್ ನಿನ್ಗೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಹಂಗಾಗಿ ನಾನು ತಗೊಳ್ಳಿಲ್ಲ. ಇನ್ನು ನೀನು ಬೇರೆ ಅಷ್ಟೊಂದು ಫುಲ್ಲು ಹಾಂ
ಸೌಟ್ ತರ್ಬೇಕಾ?
ಹ್ಮ್
ಸೌಟ್ ಕೊಡಿ, ಫುಲ್ ಕೆಮ್ತಾ ಇದ್ದೆ. ಸೊ ರೈಸು ಇಲ್ಲೇ ಇದೆ.
ನನಗಿದು ಈಗ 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 ಜಸ್ಟ್ ಆಗಿರುವಂಥ ರೈಸ್ ಬೇಕು.
ಯಾವುದು? ಇದು ಅಷ್ಟೇ ಬಾಕ್ಸ್ ಬಂತು.
ಆಯ್ತು, ನೀನು ಹಾಕು, ನಿನಗೆ ಅಂತಾನೆ ಮಾಡಿರೋದು. ಅದಕ್ಕೆ ನಿಮ್ಮ ಅದಕ್ಕೆ ನಿಂಗೆ ಅಂತ ಮಾಡಿರೋದು, ನೀನು ತಿನ್ನು. ನಾನು ಈ ರೈಸ್ ಹಾಕೋತೀನಿ. ನಮ್ಮ ಸಾಕಣಮ್ಮ, ಏನಮ್ಮ ಎಷ್ಟೊಂದು ಹಾಕ್ತಿದ್ಯಾ, ಸಾಕು.
ಸೌಟ್ ಕೊಡಿ ಇಲ್ಲಿ ಒಂದು ನಿಮಿಷ.
ಅದು ಕುಕ್ಕರಲ್ಲಿ ಮಾಡ್ರ ಅನ್ನ, ಇದು ಬಸ್ತಿರ ಅನ್ನ.
ಆ್ಯಕ್ಚುಲಿ ಮೀನು ಸಾಂಬಾರ್ಗೆ ಏನು ಗೊತ್ತಾ, ಮುದ್ದೆ ತಿನ್ನಬೇಕು, ಮುದ್ದೆ ಜೊತೆ ಚೆನ್ನಾಗಿರುತ್ತೆ.
ಮುದ್ದೆ ಮಾಡ್ತಾ ಇದ್ರಂತಲ್ಲ, ನೀನೇನು ಕೊಡ್ ಬಂದೆ? ಅಲ್ಲೇ ಊಟ ಮಾಡ್ಕೊ ಬರ್ಬೋದಿತ್ತು ತಾನೇ.
ಆ್ಯಕ್ಚುಲಿ ನಾನು ನನ್ನ ಹೆಂಡತಿ ಜೊತೆನೇ ಊಟ ಮಾಡಬೇಕು ಅಂದ್ಕೊಂಡಿದ್ದೆ.
ನನ್ನ ಗಂಡಂದು ಓವರ್ ಆ್ಯಕ್ಟಿಂಗು ಹೆಂಗೆ ಅಂದರೆ, ಸ್ಟಾರ್ಟಿಂಗ್ ಮದುವೆ ಆಗಿದ್ದು ಹೊಸದ್ರಲ್ಲಿ ನಾನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೆ. ಅಂದರೆ ಯಾವಾಗಲೂ ಅವ್ರು ನನ್ನ ಜೊತೆ ಇರಬೇಕು, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಪೊಸೆಸಿವ್ ಆಗಿ ಆಡ್ತಾ ಇದ್ದೆ. ಅವಾಗ ಅವ್ರಿಗೊಂದು ಸ್ವಲ್ಪ ಅದೇನೋ ಹೇಳಲ್ವಾ, ಅತಿಯಾದ ಪ್ರೀತಿ ಆದರೆ ಇರ್ಸು ಮುರ್ಸು ಅನ್ಸುತ್ತೆ ಅಂತ, ಹಂಗೆ ಅನ್ನಿಸ್ತಾ ಇತ್ತು ಅವರಿಗೆ. ಈಗ ಉಲ್ಟಾ ಆಗ್ಬಿಟ್ಟಿದೆ ಅದು.
ನನಗೇನಪ್ಪ ಅಂತ ಅಂದರೆ, ಮುಂಚೆ ಅಯ್ಯೋ ಸಾಕು ಕಾಟ ಸಾಕು ಹೋಗಪ್ಪ ಅನ್ನಿಸ್ತಾಯಿತ್ತು. ಇವಾಗ ಹಂಗಲ್ಲ, ನಾನು ಅಲ್ಲೋಗ ಅಂಗಡಿಯಲ್ಲಿ ಎಲ್ಲಾರು ತಗೊಬರ್ಬೇಕು ಅಂದರೆ ಬಾ ಜೊತೆ
ಒಂದು ಅಂಗಡಿಗೆ ಹೋಗಲ್ಲ. ಆಮೇಲೆ ನಾನು ಹೇಳ್ತೀನಲ್ಲ ಈಗ, ಹೆಣ್ಮಗು ಬಟ್ಟೆ ಅಂತ ಅಂದರೆ ಹೌದು ಅಮ್ಮನೇ ಇರಬೇಕು, ಅವರೇ ತೊಗೊಬರ್ಬೇಕು, ಗೊತ್ತಾಗಲ್ಲ ಅದು ಇದು ಅಂತ.
ಸೌಟ್ ಕೊಡಿ. ರೈಸ್ ಜಾಸ್ತಿ ಆಯಿತು.
ಇವ್ರು ಹಂಗಲ್ಲ, ಅಥರ್ವಂಗೆ ಒಂದು ಡ್ರೆಸ್ ತೊಗೊಂಬರ್ಬೇಕು, ಅವ್ನಿಗೊಂದು ಬಟ್ಟೆ ತರಬೇಕಂದ್ರೂ ಜೊತೆಲಿ ನಾನೇ ಹೋಗ್ಬೇಕು, ಇಲ್ಲ ಅಂಗಡಿಲಿ ಎಲ್ಲಾದರೂ ಹೋಗ್ಬೇಕು ಅಂತಂದ್ರೂ ನಾನೇ ಹೋಗ್ಬೇಕು. ಮುಂಚೆ ಹೆಂಗಾಡ್ತಿದ್ರು ಗೊತ್ತಾ, ಯಪ್ಪ ನನಗೆ ಫ್ರೆಂಡ್ಸು ಅದು ಇದು ಅಂತ ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಇತ್ತಲ್ಲ ಆಗ, ಫ್ರೆಂಡ್ಸ್ ಜೊತೆ ಹೋಗ್ಬೇಕು ಹಂಗೆ ಹಿಂಗೆ ಅಂತ, ನನ್ನಿಂದ ಬಿಡುಗಡೆ ಸಿಕ್ಕಿದ್ರೆ ಸಾಕು ಅಂತಿದ್ರು. ಈಗ ನಾನೆಲ್ಲಾದ್ರೂ ಫ್ರೆಂಡ್ಸ್ ಜೊತೆ ಒಂದಿನ ಹೋಗಿ ಬರ್ತೀನಿ ಅಂತಂದ್ರೆ ಅವ್ರಿಗೆ 2 ದಿನ ಪರ್ಮಿಷನ್ ಕೊಟ್ಟಿರ್ತಾರೆ, ಒಂದೇ ದಿನಕ್ಕೆ ಆಗ್ಲೇ ಎಷ್ಟೊತ್ತಿಗೆ ಬರ್ತೀಯಾ ಅಂತ ಕಾಲ್ ಮಾಡ್ತಾರೆ.
ವಾವ್ ನೈಸ್.
ಎಸ್, ನೀವು ಯಾರಾದರೂ ಫಿಶ್ ಸಾಂಬಾರ್ ಲವರ್ಸ್ ಇದ್ದೀರಾ, ಕಮೆಂಟ್ ಮಾಡಿ. ನಿಮ್ಗೆ ಯಾರಿಗಾದ್ರೂ ಫಿಶ್ ಅಂತ ಅಂದರೆ ಇಷ್ಟ, ಫಿಶ್ ಸಾಂಬಾರ್ ಅಂದರೆ ಇಷ್ಟ. ನಾನು ಅದು ಇದು ಫಿಶ್ ತಿನ್ನಲ್ಲ ಅಷ್ಟೊಂದು, ನನಗೆ ಕಬಾಬ್ ಇಷ್ಟ ಆಗುತ್ತೆ, ಸಾಂಬಾರಲ್ಲಿ ಊಟ ಮಾಡ್ತೀನಿ.
ಪೀಸ್ ಹಾಕ್ಲಾ?
ಬೇಡ,
ಪೀಸ್ ಪೀಸ್ ಪೀಸ್.
ಅದಿನ್ನೂ ಅದು ಚೆನ್ನಾಗಿ ಈಗ ತಾನೇ ಫ್ರೆಶ್ ಆಗಿ ಆಗಿದೆ ಅಲ್ವಾ, ಉಪ್ಪು ಖಾರ ಎಲ್ಲ ಫಿಶ್ಗೆ ಇನ್ನೂ ಹಿಡ್ದಿರಲ್ಲ ಅಷ್ಟೊಂದು ಚೆನ್ನಾಗಿ.
ಓಕೆ, ಟೇಸ್ಟ್ ಹೆಂಗಿದೆ? ಇನ್ನೂ ತಿಂದಿಲ್ವಾ?
ತಿಂದಿಲ್ಲ.
ಅಮ್ಮ, ನೀನು ಊಟ ಮಾಡಮ್ಮ. ಸೂಪರ್ ಆಗಿದೆ. ಅವಳು ಫೋನ್ ಮಾಡಿ ಹೇಳ್ಬೇಕು ಚೆನ್ನಾಗೈತೆ ಅಂತ. ನಾನು ಹೇಳಲ್ವಾ, ನನಗೆ ಫಿಶ್ ಸಾಂಬಾರು ಯಾರು ಮಾಡೋದು ನಂಗೆ ಇಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ. ಅವಳು ಮಾಡಿದ್ರೆ ತುಂಬ ಇಷ್ಟ ಆಗುತ್ತೆ.
ನಂಗೆ ಭಾಳ ಇಷ್ಟ.
ಅಥರ್ವ ಬರ್ತಾನೆ ಇನ್ನೊಂದು 10 ನಿಮಿಷ.
ಒಳ್ಳೆ ಚಳಿ ವೆದರ್ಗಂತೂ ಸೂಪರ್ ಮೀನು ಸಾಂಬಾರು.
ಇದೆಲ್ಲ ಹಾಕೋದು, ಆ ಪ್ಲೇಟ್ ಕೊಡಿ.
ಯಾರಾದರೂ ನಮ್ಮ ವಿಡಿಯೋ ನೋಡ್ತಾರೆ, ವೆಜಿಟೇರಿಯನ್ಸ್ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ.
ಹಾಗೆಯೇ ಒಂದೆರಡು ಕೊರಿಯರ್ ಬಂದಿದೆ, ಓಪನ್ ಮಾಡೋಣ. ಇದು ಆ್ಯಕ್ಚುಲಿ ಲಂಚ್ ಬಾಕ್ಸ್. ನಾನು ಅಥರ್ವನ್ಗೆ ಇದೇ ಥರ ಬೇಕು ಅಂತ ಅಂದ್ಬಿಟ್ಟು ಬುಕ್ ಮಾಡಿದ್ದೆ ಅಮೆಜಾನ್ನಲ್ಲಿ. ಹೇಳು.
ಬಾಕ್ಸ್ ತೊಳೆಯದೇ ಇರೋ.
ಫ್ರೆಂಡ್ಸ್ ಬೀಳ್ಸಿದ್ರ ನಿನ್ನ? ನಮ್ಮಮ್ಮ ನೋಡಿ, ಅದೆಷ್ಟು ತೋರಿಸ್ತೀಯ ನೀನು ಬಾಕ್ಸ್ಗಳನ್ನ, ಪಾತ್ರೆಗಳು ತೊಳೆಯೋದೇ ಇರೋದಂತ. ಇಲ್ಲ, ಆ್ಯಕ್ಚುಲಿ ಏನಂದ್ರೆ ನಾನು ಲಾಸ್ಟ್ ಟೈಮ್ ವಿಶಾಲ್ ಮಾಡ್ಕೋಗಿದ್ನಲ್ಲ, ಆಗ ಇದೇ ಥರ ಬಾಕ್ಸ್ ಬೇಕು ಅಂತ ನಾನು ಹೇಳಿದ್ನಲ್ಲ, ನನಗೆ ಬೇಕಾಗಿರೋ ಥರ ಸಿಗ್ಲಿಲ್ಲ ಅಂತ. ಸೊ ಇದು ಆಮೇಲೆ ಅಮೆಜಾನ್ನಲ್ಲಿ ಹುಡುಕ್ತೆ, ಆಗ ಸಿಕ್ತು. ಸೊ ಅದಕ್ಕೆ ಬುಕ್ ಮಾಡಿದ್ದೆ. ಇನ್ನು ಇದು ಬಂದು ಕುರ್ತೀಸ್, ಶ್ವೇತಾ ಸಮಥಿಂಗ್ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ, ನಾನು ಕೇಳ್ತೀನಿ. ಅವರು ಕುರ್ತೀಸ್ ಕಳಿಸಿದ್ದಾರೆ, ಅದು ಯಾವ ಥರ ಇದೆ ಏನು ಅಂತ ನೋಡೋಣ. ಫಸ್ಟು ಅಥರ್ವ, ನೀನು ಲಂಚ್ ಬಾಕ್ಸ್ ಓಪನ್ ಮಾಡೋಣ.
Open.
Lunch box.
Lunch box.
Open.
Mama.
ಹಾಂ.
Banana ಐತೆ.
ಬನಾನಾನ? ಬನಾನ ತಿಂತ್ಯಾ?
ಬನಾನ ಐತೆ.
ಬನಾನ ಬೇಕಾ?
ಬನಾನ ಕಾಯಿ.
ಆಪಲ್ ತಿನ್ನು.
ಹಾಂ.
ಬನಾನ.
ಅಜ್ಜಿ ಈಗ ಆ್ಯಪಲ್ ಕಟ್ ಮಾಡ್ತಿದ್ದಾರೆ, ಆ್ಯಪಲ್ ತಿನ್ನು, ಆಯ್ತಾ?
ಆಯ್ತು ಮಮ್ಮಿ.
ಏ ಅಂತೆ ಹಂಗನ್ಬಿಟ್ಟು ಆಯ್ತು ಮಮ್ಮಿ ಅಂತ. ಇದು ಹೆಂಗೆ ಮಗ್ನಿ? ಟನ್ ಟಡ. ಇದೇನೆ lunch box, same as it is ಇದೇ ಥರ ಇರುತ್ತೆ. ಒಳಗಡೆ ಹೇಗಿದೆ ಅಂತ ಓಪನ್ ಮಾಡೋಣ. ಪಾಪ, ನಿಂಗೆ ಸ್ಕೂಲಿಗೆ ಹೊಸ ಲಂಚ್ ಬಾಕ್ಸ್.
ಹೊಸ ಲಂಚ್ ಬಾಕ್ಸ್.
ಸೊ ಇದೇನೆ ಲಂಚ್ ಬಾಕ್ಸು. ನನಗೆ ಈ ಥರ ಪಾರ್ಟಿಷನ್ ಇರಲಿ ಅವನಿಗೆ. ಲೈಕ್ ನಾವು ಈಗ ಸ್ನ್ಯಾಕ್ಸ್ ಐಟಮ್ಸ್ ಏನಾದರೂ ಹಾಕಿದ್ರೆ, ಫ್ರೂಟ್ಸು ಮತ್ತೆ ಏನಾದರೂ ಬ್ರೇಕ್ಫಾಸ್ಟ್ ಸ್ವಲ್ಪ. ಯಾಕಂದ್ರೆ ಮಾರ್ನಿಂಗ್ ನಾವು ಬ್ರೇಕ್ಫಾಸ್ಟ್ ತಿನ್ನಿಸಿ ಕಳ್ಸಿರ್ತೀವಲ್ವಾ, ಅಲ್ಲೆಲ್ಲ ಒಂದು 11:30, 12 ಓ ಕ್ಲಾಕ್ಗೆಲ್ಲ ತಿನ್ನಿಸ್ಬಿಡ್ತಾರೆ. ಅದಕ್ಕೆ ಅವನಿಗೆ ತುಂಬಾನೇ ಚೆನ್ನಾಗಿದೆ ಇದು. ಕಿಡ್ಸ್ ಮಾತ್ರ ಅಲ್ಲ, ಈವನ್ ಅಡಲ್ಟ್ಸ್ ಕೂಡ ಇದನ್ನ ತೊಗೊಂಡೋಗ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ದೊಡ್ಡದಾಗಿದೆ, ಇದೆರಡು ಚಿಕ್ಕದು. ಲೈಕ್ ಸಲಾಡ್ಸ್ ಇರ್ಬೋದು ಮತ್ತೆ ಸ್ನ್ಯಾಕ್ಸ್ ಇರ್ಬೋದು, ಅದನ್ನೇನಾದರೂ ಹಾಕೋದಕ್ಕೆ ತುಂಬಾನೇ ಚೆನ್ನಾಗಿದೆ.
ಸೊ ಟೈಟಾಗಿ ಕೂಡ ಇದೆ ಅಲ್ವಾ ಅಥರ್ವ? ಇಷ್ಟ ಆಯ್ತಾ?
ಇಷ್ಟ ಆಯ್ತಾ?
ಇಷ್ಟ ಆಯ್ತು ಮಮ್ಮಿ ಅನ್ಬೇಕು.
ಇಷ್ಟ ಆಯ್ತು.
ಆಯ್ತಾ?
ಆಯ್ತು ಮಮ್ಮಿ.
ಈ ಲಂಚ್ ಬಾಕ್ಸ್ ನಿಮ್ಗೆ ಏನಾದರೂ ಬೇಕಿದ್ರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ತುಂಬ ಇಷ್ಟ ಆಯಿತು ನನಗೆ.
ಹಾಗೆ ಕುರ್ತೀಸ್ ಕೂಡ ಬಂದಿದೆ ಅಂತ ಹೇಳಿದ್ನಲ್ಲ, ಅದನ್ನು ಓಪನ್ ಮಾಡೋಣ. ಇದು ಇನ್ಸ್ಟಾಗ್ರಾಮಲ್ಲಿ ಶ್ವೇತಾಸ್ ಗ್ಯಾಲರಿ ಅಂತ ಪೇಜ್ ಇದೆ, ಆ ಪೇಜಿಂದ ತರಿಸಿರೋದು. ಒಂದು 4 ಸೆಲೆಕ್ಷನ್ ಮಾಡಿ ಕಳಿಸಿದ್ದೆ, ಅದನ್ನು ಕಳಿಸಿದ್ದಾರೆ. ನೋಡೋಣ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ನಮ್ಮ ಅಥರ್ವ ಕ್ಯಾಮ್ರಾ ಮುಂದೆ ಸ್ವಲ್ಪ ಓವರ್ ಆ್ಯಕ್ಟಿಂಗ್ ಮಾಡೋದು ಅವನಿಗೆ ಜಾಸ್ತಿ ಇಷ್ಟ. ನಾನು ಯಾವ ಥರ ವ್ಲಾಗ್ ಶುರು ಮಾಡ್ತೀನಿ ಅದೇ ಥರ ಏನಾದರೂ ಕೈಗೆ ಮೊಬೈಲ್ ಸಿಕ್ಬಿಟ್ರೆ "Hi, welcome back to my channel, Mysuru" ಅಂದ್ಕೊಂಡು ಶುರು ಮಾಡಿರ್ತಾನೆ. ಸ್ವಲ್ಪ ನನ್ನ ಹತ್ರ ಇಲ್ಲದಿರೋ ಕಲರ್ಸ್ನ ಚೂಸ್ ಮಾಡೋಣ ಅಂತ ಅಂದ್ಬಿಟ್ಟು ಚೂಸ್ ಮಾಡಿದ್ದೆ. ನೋಡೋಣ ಮೆಟೀರಿಯಲ್ ಯಾವ ಥರ ಇದೆ. ಆ್ಯಂಡ್ ನಾವು ಫೋಟೋದಲ್ಲಿ ನೋಡೋದಕ್ಕೂ ರಿಯಲ್ ನೋಡೋದಕ್ಕೂ ಕೆಲವು ಸಲ ಡಿಫ್ರೆನ್ಸ್ ಇರುತ್ತಲ್ವ, ಆ ಥರ ಏನಾದರೂ ಇದೆಯಾ ಅಂತ. ನಾವು ಆನ್ಲೈನಲ್ಲಿ ಬುಕ್ ಮಾಡಿದಾಗ ಎಸ್ಪೆಷಲಿ ಈ ಕುರ್ತೀಸ್ದು, ಡ್ರೆಸ್ಸಸ್ದು ಸೈಜಸ್ ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ಟೆನ್ಷನ್ ಇರುತ್ತೆ. ಈಗ ನಾನು ಓಪನ್ ಮಾಡಿದ್ದು ಲ್ಯಾವೆಂಡರ್ ಕಲರು, ತುಂಬಾ ಚೆನ್ನಾಗಿದೆ. ನಾನು ಇದನ್ನು ಪೂರ್ತಿಯಾಗಿ ಓಪನ್ ಮಾಡ್ತಿಲ್ಲ. ಸೊ ಇವು ಏನು ಥ್ರೆಡ್ ವರ್ಕ್ ಇದೆಯಲ್ಲ, ಅದು ಸ್ವಲ್ಪ ಬರುತ್ತೆ. ನಾನು ನಾಳೆ ಇದನ್ನು ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ನೀವು ಚೆಕ್ ಮಾಡಿದ್ರೆ ಅಲ್ಲಿ ಅವರಿಗೆ ಕೊಲ್ಯಾಬ್ ಮಾಡಿರ್ತೀನಿ. ಇನ್ನೂ ಡೀಟೇಲ್ ಆಗಿ ನೀವು ನೋಡ್ಬೋದು, ವೇರ್ ಮಾಡಿ ನಾನು ಕೊಲ್ಯಾಬ್ ಮಾಡಿರ್ತೀನಿ. ಆ್ಯಂಡ್ ಹಾಗೆ ಇನ್ನೂ ಒಂದು ಕಳಿಸಿದ್ದಾರೆ. ಇದು ಬಂದು ಪಿಂಕ್ ಕಲರು, ಮಧ್ಯ ವೈಟಲ್ಲಿ ಡಿಸೈನ್ ಇದೆ. ಇದಕ್ಕೆ ವೈಟ್ ಲೆಗಿನ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಯೂಶಲಿ ನಾನು ಯಾವುದೇ ಡ್ರೆಸ್ ಸೆಲೆಕ್ಷನ್ ಮಾಡಿದ್ರು ಪಿಂಕ್ ಅನ್ನೋದು ಇದ್ದೇ ಇರುತ್ತೆ. ಸೊ ಈ ಪ್ಯಾಟರ್ನ್ ನನಗೆ ತುಂಬ ಇಷ್ಟ ಆಯಿತು. ಒಂಥರ ವಿ ಶೇಪ್ ಬರುತ್ತೆ neck design and green colour, ಪಿಸ್ತಾ ಕಲರ್ ಥರ ಬರೋವಂಥದ್ದು. ಸೊ ಇದು ಕೂಡ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಅಂತ ಅನಿಸ್ತು. ಮೆಟೀರಿಯಲ್ ಬಗ್ಗೆ ಅಂತೂ ಮಾತಾಡೋ ಹಾಗಿಲ್ಲ. ಸೊ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ ಅವ್ರ ಪೇಜ್ನ. ಕೆಲವ್ರಿಗೆ ಸರ್ಚ್ ಮಾಡಲಿಕ್ಕೆ ಗೊತ್ತಾಗಲ್ಲ ಶ್ವೇತಾಸ್ ಗ್ಯಾಲರಿ ಅಂತ, ಕೆಲವರು ಸಿಗ್ತಿಲ್ಲ ಅಂತ ಕಮೆಂಟ್ ಮಾಡಿರ್ತೀರ. ಸೊ ನಾನು ಡಿಸ್ಕ್ರಿಪ್ಷನ್ನ ಲಿಂಕಲ್ಲಿ ಹಾಕಿರ್ತೀನಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ನೀವು ವಿಸಿಟ್ ಮಾಡಿದ್ರೆ ಅವರಿಗೆ ನಾನು ಡೈರೆಕ್ಟ್ ಕೊಲ್ಯಾಬ್ ಮಾಡಿರ್ತೀನಿ. ಸೊ ನೀವು ಬೇಕಿದ್ರೆ ಅವರಿಗೆ DM ಮಾಡ್ಬೋದು. ಇದು ಬಂದು ಆರೆಂಜ್ ಕಲರು, ಇದು ಕೂಡ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ಎಲ್ಲ ಅಂತ ಹೇಳ್ಬೋದು. ಸೊ ತುಂಬ ಇಷ್ಟ ಆಯಿತು, 4 ಕುರ್ತೀಸು ಕೂಡ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಲೈಕ್ ಈಗ ನಮಗೆ ಡೈಲಿ ವೇರಿಗೆ ಮತ್ತು ಈಗ ಇಲ್ಲೇ ಹೊರಗೆಲ್ಲೋ ಹೋಗಿ ಬರ್ತೀವಿ ಅಂತ ಅಂದಾಗ ಕುರ್ತೀಸ್ ಒಂಥರ ಕಂಫರ್ಟಬಲ್ ಆಗಿರುತ್ತಲ್ವಾ, ಸೊ ಅದಕ್ಕೇ ತರಿಸ್ಕೊಂಡಿದ್ದು ನಾನು. ತುಂಬಾ ಚೆನ್ನಾಗಿದೆ, 4 ಕುರ್ತಿನೂ ಕೂಡ ತುಂಬಾ ಚೆನ್ನಾಗಿದೆ. ಮೆಟೀರಿಯಲ್ ಚೆನ್ನಾಗಿದೆ, ಕಲರ್ ಇರ್ಬೋದು, ಡಿಸೈನ್ ಇರ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಈಗ ರಾತ್ರಿ ಊಟಕ್ಕೆ ಎಗ್ ಬುರ್ಜಿ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀವಿ. ನಾನಂತೂ ಕನ್ಸೀವ್ ಅಂತ ಗೊತ್ತಾದ್ಮೇಲೆ ನಮ್ಮಮ್ಮ ಚಪಾತಿ ಮಾಡೇ ಇರಲಿಲ್ಲ. ಸೊ ಇವತ್ತು ನಾನು ನೆನೆಸ್ಕೊಂಡಿದ್ದೆ, ಶಿವು ಕೂಡ ಚಪಾತಿ ಮಾಡಿ ಅಂತ ಹೇಳ್ದ. ಅದಕ್ಕೆ ಎಗ್ ಬುರ್ಜಿ ಮಾಡಿ ಚಪಾತಿ ಮಾಡೋಣ ಅಂತ ಮಾಡ್ತಾ ಇದ್ದೀವಿ ಅಮ್ಮನೂ ನಾನು ಸೇರಿಕೊಂಡು. ಅಮ್ಮನಿಗೆ ಚಪಾತಿ ಒತ್ತೋದು ಅಂತ ಅಂದರೆ ಬೇಜಾರು. ನಾನು ಹೇಳ್ದೆ ನಾನು ಚಪಾತಿ ಲಟ್ಟಿಸ್ಕೊಡ್ತೀನಿ ಅಂತ.
ಮಹೇಂದ್ರ ತಾರು ಟಾಪ್ ಎಂಡು 19 ಲಕ್ಷ ಆಗುತ್ತೆ.
ಅಷ್ಟೇನಾ? ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
Convert top diesel price.
ನೆಕ್ಸಾನೇ top end 19 ಆಗುತ್ತೆ.
ಇದು 19.
ಜಾಸ್ತಿ ಆಗುತ್ತೆ.
ತಾರು 11 ಲಕ್ಷದಿಂದಲೇ ಸ್ಟಾರ್ಟು.
ಈ ಚಪಾತಿ ಚೆನ್ನಾಗಿದೆಯಾ? ಈ ಚಪಾತಿ ಚೆನ್ನಾಗಿದೆಯಾ? ಯಾವ್ದು ಚೆನ್ನಾಗಿದೆ?
ಸೊ ಹೀಗೆ ಎಲ್ಲ ಅಡುಗೆ ಮನೇಲೆ ಕೂತ್ಕೊಂಡು ಮಾತಾಡಿಕೊಂಡು ನಮಗೆಲ್ಲ ಕಂಪ್ನಿ ಕೊಡ್ತಾ ಇದ್ರಲ್ಲ, ಆ ಚಪಾತಿ ಲಟ್ಸಿದ್ದು ಗೊತ್ತಾಗಿಲ್ಲ, ಬೇಯಿಸಿದ್ದು ಗೊತ್ತಾಗಿಲ್ಲ. ಈಗ ಫೈನಲಿ ಊಟ ಮಾಡೋ ಟೈಮು. ಅಥರ್ವನ್ಗೂ ಕೂಡ ತಿನ್ನಿಸಿದ್ದಾಯಿತು. ಅವ್ನು ತಿನ್ಸಾದ್ಮೇಲೆ ನಾನು ಕೂಡ ಚಪಾತಿ ತಿಂತಾಯಿದ್ದೀನಿ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವ್ಲಾಗು. ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye.